ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರ ಸಮಾಜಶಾಸ್ತ್ರದ ಭೂಮಿಕೆಯಲ್ಲಿ ಪರೀಕ್ಷೆಯ ತಯಾರಿ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಆರಂಭದಿಂದ ಎಲ್ಲವನ್ನು ಕೂಡ ತಿಳಿತಾ ಹೋಗ್ತಾ ಅದರ ವಿವರಣೆಯನ್ನು ಕೂಡ ಸಂಪೂರ್ಣವಾಗಿ ತಿಳಿಯುವ. ಸಮಾಜಶಾಸ್ತ್ರ ಆರಂಭದಲ್ಲಿ ನಿಮಗೆ ಗೊತ್ತಿರಬೇಕು, ಸಮಾಜಶಾಸ್ತ್ರ ಅಂದರೆ ಏನು ಎನ್ನುವಂಥದ್ದು. ಸಮಾಜಶಾಸ್ತ್ರದ ಅರ್ಥ ನಿಮಗೆ ಗೊತ್ತಿರಬೇಕು. ಸಮಾಜಶಾಸ್ತ್ರದ ಪಿತಾಮಹ ಅಗಸ್ಟ್ ಕಾಮ್ಟರವರು. ಸಮಾಜಶಾಸ್ತ್ರ ಎಂದರೇನು? ಸಮಾಜದ ಬಗ್ಗೆ ಅಧ್ಯಯನ ಮಾಡುವಂಥದ್ದು ಸಮಾಜಶಾಸ್ತ್ರ. ಇಲ್ಲಿ ಬೇರೆ ಬೇರೆ ಸಮಾಜಶಾಸ್ತ್ರಜ್ಞರು ಸಮಾಜಶಾಸ್ತ್ರವನ್ನು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಾ ಹೋಗ್ತಾರೆ. ಅದರಲ್ಲಿ ಮೇಯರ್ ವೀನ್ಬರ್ಗ್ ಮತ್ತು ಆಸ್ಕರ್ ಅವರ ಪ್ರಕಾರ ಸಮಾಜಶಾಸ್ತ್ರ ಎನ್ನುವಂಥದ್ದು ಸಮಾಜದ ಮೂಲಭೂತ ರಚನೆಯನ್ನು ಅಧ್ಯಯನ ಮಾಡುವುದೇ ಸಮಾಜಶಾಸ್ತ್ರ. ಸಮಾಜದ ಮೂಲಭೂತ ರಚನೆಯನ್ನು ಅಧ್ಯಯನ ಮಾಡುವುದೇ ಸಮಾಜಶಾಸ್ತ್ರ. ನನ್ನ ಜೊತೆಗೆ ನೀವು ಕೂಡ ಅದನ್ನು ರಿಪೀಟ್ ಮಾಡಿ ಸ್ನೇಹಿತರೆ. ಸಮಾಜಶಾಸ್ತ್ರ ಅಂದ್ರೇನು? ಮೇಯರ್ ವೀನ್ಬರ್ಗ್ ಅವರ ಪ್ರಕಾರ ಸಮಾಜದ ಮೂಲಭೂತ ರಚನೆ, ಸಮಾಜದ ಮೂಲಭೂತ ರಚನೆಯನ್ನು ಅಧ್ಯಯನ ಮಾಡುವಂಥದ್ದೇ ಸಮಾಜಶಾಸ್ತ್ರ. ಏನು? ಸಮಾಜದ ಮೂಲಭೂತ ರಚನೆಯನ್ನು ಅಧ್ಯಯನವನ್ನು ಮಾಡ್ತೇವಲ್ವ, ಅದುವೇ ಸಮಾಜಶಾಸ್ತ್ರ. ಎಡ್ವರ್ಡ್ ಆಲ್ಸ್ವರ್ತ್ ರಾಸ್ ಅವರ ಪ್ರಕಾರ ಸಾಮಾಜಿಕ ಘಟನಾವಳಿಗಳ ವಿಜ್ಞಾನವೇ ಸಮಾಜಶಾಸ್ತ್ರ. ಏನು ಹೇಳ್ತಾರೆ? ಸಾಮಾಜಿಕ ಘಟನಾವಳಿಗಳ ವಿಜ್ಞಾನ. ಇನ್ನೊಮ್ಮೆ ಹೇಳಿ, ಸಾಮಾಜಿಕ ಘಟನಾವಳಿಗಳ ವಿಜ್ಞಾನವೇ ಸಮಾಜಶಾಸ್ತ್ರ. ಯಾರು ಹೇಳಿದ್ದಾರೆ? ಎಡ್ವರ್ಡ್ ಆಲ್ಸ್ವರ್ತ್ ರಾಸ್. ನಿಮಗೆ ಒಂದು ವೇಳೆ ವ್ಯಾಖ್ಯೆಯನ್ನು ಬರಿಬೇಕಾದ್ರೆ ಸಮಾಜಶಾಸ್ತ್ರಜ್ಞರ ಹೆಸರು ನೆನಪಿಗೆ ಬರಲಿಲ್ಲ ಅಂತಾದರೆ ಸಮಾಜಶಾಸ್ತ್ರಜ್ಞರ ಪ್ರಕಾರ ಅಂತ ಬರಿಬೇಕು. ಸಮಾಜಶಾಸ್ತ್ರಜ್ಞರ ಪ್ರಕಾರ ಸಾಮಾಜಿಕ ಘಟನಾವಳಿಗಳ ವಿಜ್ಞಾನವೇ ಸಮಾಜಶಾಸ್ತ್ರ ಅಂತ ಬರೀರಿ. ಇಲ್ಲಿ ತುಂಬ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ. ನಿಮಗೆ ಸುಲಭ ಯಾವುದು ಅಂತ ಅನಿಸ್ತದೋ ಅದನ್ನೇ ನೀವು ಬರಿಬೋದು. ಇನ್ನೊಂದು ಸಮಾಜಶಾಸ್ತ್ರದಲ್ಲಿ ಜಾನ್ ಎಫ್ ಕ್ಯೂಬರ್ ಅವರ ಪ್ರಕಾರ ಸಮಾಜಶಾಸ್ತ್ರವನ್ನು ಮಾನವ ಸಂಬಂಧಗಳಿಗೆ ಸಂಬಂಧಪಟ್ಟ ಮಾನವನ ಸಂಬಂಧಗಳಿಗೆ ಸಂಬಂಧಪಟ್ಟಂತಹ ವೈಜ್ಞಾನಿಕ ಅಜ್ಞಾನ ಸಂಚಯ, ವೈಜ್ಞಾನಿಕ ಜ್ಞಾನ ಸಂಚಯ ಎಂಬುದನ್ನು ಅರ್ಥೈಸುತ್ತಾರೆ. ಇದಿಷ್ಟು ವ್ಯಾಖ್ಯೆಗಳಲ್ಲಿ ಬಂತು. ಇನ್ನು ನಾವು ವ್ಯಾಪ್ತಿಯನ್ನು ನೋಡುವ. ಸಮಾಜಶಾಸ್ತ್ರದ ವ್ಯಾಪ್ತಿ ಯಾವುದು? ನಿಮಗೆ ಈ ಸಮಾಜಶಾಸ್ತ್ರ ಅಂತ ಓದಬೇಕಾದ್ರೆ ಪ್ರತಿಯೊಂದು ವಿಚಾರ ಕೂಡ ಗೊತ್ತಾಗ್ತಾ ಹೋಗಬೇಕು. ಆವಾಗ ನೀವು ಎಲ್ಲದಕ್ಕೂ ಕೂಡ ಉತ್ತರ ಬರೀಲಿಕ್ಕೆ ಆಗ್ತದೆ ಸ್ನೇಹಿತರೆ. ಸಮಾಜಶಾಸ್ತ್ರದ ವ್ಯಾಪ್ತಿ ಏನು? ಸಮಾಜಶಾಸ್ತ್ರದಲ್ಲಿ ಎರಡು ವ್ಯಾಪ್ತಿಯನ್ನು ಕಾಣ್ಬೋದು. ಔಪಚಾರಿಕ ಪಂಥ ಮತ್ತೊಂದು ಸಮನ್ವಯ ಪಂಥ. ಈ ಎರಡು ಪಾಯಿಂಟ್ಸನ್ನು ಬಾಯ್ಪಾಠ ಮಾಡ್ಕೊಳ್ಳಿ. ಸಮಾಜಶಾಸ್ತ್ರದ ವ್ಯಾಪ್ತಿ ಔಪಚಾರಿಕ ಪಂಥ, ಸಮನ್ವಯ ಪಂಥ. ಔಪಚಾರಿಕ ಸಮನ್ವಯ, ಔಪಚಾರಿಕ ಪಂಥ, ಸಮನ್ವಯ ಪಂಥ. ಇನ್ನೊಮ್ಮೆ ಹೇಳಿ, ಔಪಚಾರಿಕ ಪಂಥ, ಸಮನ್ವಯ ಪಂಥ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಈ ಸಮಾಜಶಾಸ್ತ್ರದ ಔಪಚಾರಿಕ ಪಂಥದಲ್ಲಿ ಬರುವಂಥದ್ದು ಯಾವುದೆಲ್ಲ? ಸಹಕಾರ, ಸ್ಪರ್ಧೆ, ಘಟನೆ, ಸಮೀಕರಣ, ಕ್ರೀಡಾ ಕ್ಷೇತ್ರ, ರಾಜಕೀಯ ಕ್ಷೇತ್ರ ಔಪಚಾರಿಕ ಪಂಥದಲ್ಲಿ ಬರ್ತದೆ. ಯಾವುದೆಲ್ಲ? ಸಹಕಾರ, ಸಹಕಾರ ಬರ್ತದೆ, ಸ್ಪರ್ಧೆಗಳು ಬರ್ತದೆ, ಘರ್ಷಣೆ ಮಾಡುವಂಥದ್ದು ಬರ್ತದೆ, ಸಮೀಕರಣಗಳು, ಕ್ರೀಡಾ ಕ್ಷೇತ್ರ, ರಾಜಕೀಯ ಕ್ಷೇತ್ರ ಔಪಚಾರಿಕ ಪಂಥದ ಒಳಗೆ ನೀವು ಬರಿತಾ ಹೋಗಬೇಕು. ಸಮನ್ವಯ ಪಂಥದೊಳಗೆ ನಾವೇನು ಬರೀಬೇಕು? ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ವಿಶೇಷೀಕೃತ ವಿಜ್ಞಾನ. ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ವಿಶೇಷೀಕೃತ ವಿಜ್ಞಾನವನ್ನು ಬರೀಬೇಕು. ಅರ್ಥಶಾಸ್ತ್ರ ಎನ್ನುವುದು ವ್ಯವಹಾರಕ್ಕೆ ಸಂಬಂಧಪಟ್ಟಂಥ ಶಾಸ್ತ್ರ. ರಾಜ್ಯಶಾಸ್ತ್ರ ಎನ್ನುವಂಥದ್ದು ರಾಜಕೀಯವಾಗಿ ಸಂಬಂಧಪಟ್ಟಂಥದ್ದು, ರಾಜಕೀಯಕ್ಕೆ ಸಂಬಂಧಪಟ್ಟಂಥದ್ದು. ಮನಃಶಾಸ್ತ್ರ ಎನ್ನುವಂಥದ್ದು ಮನಸ್ಸಿಗೆ ಸಂಬಂಧಪಟ್ಟ ವಿಜ್ಞಾನ. ವಿಶೇಷೀಕೃತ ವಿಜ್ಞಾನ ಅದು ವಿಶೇಷವಾದಂತಹ ವಿಷಯಗಳು ಅದರಲ್ಲಿ ಒಳಗೊಳ್ಳುವಂಥದ್ದು ಅಂತ ಬರೆಯ. ಇದು ವ್ಯಾಪ್ತಿಯಲ್ಲಿ ಬಂತು. ಈಗ ನಾವು ಸಮಾಜಶಾಸ್ತ್ರದ ಬಗ್ಗೆ, ಸಮಾಜಶಾಸ್ತ್ರದ ವ್ಯಾಖ್ಯೆ, ಸಮಾಜಶಾಸ್ತ್ರದ ವ್ಯಾಪ್ತಿಯನ್ನು ತಿಳ್ಕೊಂಡೆವು. ಇವಾಗ ನಾವು ಕಲಿಬೇಕಾಗಿರುವಂಥದ್ದು ಸಮಾಜಶಾಸ್ತ್ರದ ವಸ್ತು ವಿಷಯ. ಸಮಾಜಶಾಸ್ತ್ರದ ವಸ್ತು ವಿಷಯ ಏನೆಲ್ಲ? ಸಮಾಜಶಾಸ್ತ್ರದ ವಸ್ತು ವಿಷಯದಲ್ಲಿ ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ಮಾನವಶಾಸ್ತ್ರ ಮಾನವಶಾಸ್ತ್ರ, ಇತಿಹಾಸ, ನ್ಯಾಯಶಾಸ್ತ್ರಗಳಂಥ ಹಲವಾರು ಸಾಮಾಜಿಕ ವಿಜ್ಞಾನಗಳಿಗೆ ತನ್ನ ವಸ್ತು ವಿಷಯವನ್ನು ಹಂಚಿರುವುದರಿಂದ ಸಮಾಜಶಾಸ್ತ್ರಕ್ಕೆ ತನ್ನದೇ ಆದ ವಿಶೇಷ ಕ್ಷೇತ್ರ ಅಂತ ಇಲ್ಲ. ಸಮಾಜಶಾಸ್ತ್ರದ ವಸ್ತು ವಿಷಯ ಯಾವ ವಿಷಯಗಳನ್ನು ಒಳಗೊಂಡಿದೆ ಅಂತ ಕೇಳಿದರೆ ಅದು ಎಲ್ಲ ವಿಷಯಗಳನ್ನು ಒಳಗೊಂಡಿದೆ. ಅದಕ್ಕೆ ಅದರದೇ ಆದ ವಿಶೇಷ ಕ್ಷೇತ್ರ ಅಂತ ಯಾವುದೂ ಇಲ್ಲ. ಎಲ್ಲದನ್ನು ಕೂಡ ಅದು ಅಧ್ಯಯನ ಮಾಡ್ತದೆ. ಎಲ್ಲ ವಿಷಯಗಳು ಸಮಾಜಶಾಸ್ತ್ರದೊಳಗೆ ಬರ್ತದೆ. ಆದ್ದರಿಂದ ಅದರಲ್ಲಿ ಅರ್ಥಶಾಸ್ತ್ರ ಇದೆ. ಅರ್ಥಶಾಸ್ತ್ರ ಎನ್ನುವಂಥದ್ದು ವ್ಯವಹಾರಕ್ಕೆ ಸಂಬಂಧಪಟ್ಟದ್ದು. ಈ ವ್ಯವಹಾರದ ಸಂಬಂಧಪಟ್ಟಂತಹ ಶಾಸ್ತ್ರ, ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು ನಮ್ಮ ಸಮಾಜಶಾಸ್ತ್ರದೊಳಗೆ ಬರ್ತದೆ. ಅದನ್ನು ನಾವು ವಸ್ತು ವಿಷಯನ್ನಾಗಿ ಕೂಡ ತಗೊಳ್ತೇವೆ. ಹಾಗೆಯೇ ಎರಡನೇದಾಗಿ ನೋಡಿದರೆ ರಾಜ್ಯಶಾಸ್ತ್ರ.
ರಾಜ್ಯಶಾಸ್ತ್ರದಲ್ಲಿಯೂ ಕೂಡ ರಾಜ್ಯಕ್ಕೆ ಸಂಬಂಧಪಟ್ಟಂಥದ್ದು, ರಾಜರುಗಳಿಗೆ ಸಂಬಂಧಪಟ್ಟದ್ದು, ರಾಜಕೀಯವಾಗಿ ಸಂಬಂಧಪಟ್ಟಂತಹ ವಿಚಾರಗಳೆಲ್ಲವೂ ಕೂಡ ನಮ್ಮ ಸಮಾಜಶಾಸ್ತ್ರದ ಒಳಗೆ ಕೂಡ ಅದನ್ನು ತೆಗೆದುಕೊಂಡು ಅವುಗಳನ್ನು ವಿಚಾರಿಸುತ್ತಾರೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಮನಃಶಾಸ್ತ್ರ. ಮನಃಶಾಸ್ತ್ರ ಮಾನವನ ಮನಸ್ಸಿಗೆ ಸಂಬಂಧಪಟ್ಟಂಥದ್ದು, ಮಾನಸಿಕವಾದಂಥ ವಿಚಾರಗಳನ್ನು ತಿಳಿದುಕೊಳ್ಳುವಂಥದ್ದು ಮನಃಶಾಸ್ತ್ರ. ಮಾನವಶಾಸ್ತ್ರ ಮಾನವನ ಜೀವನಗಳ ಬಗ್ಗೆ, ಕುಟುಂಬದ ಬಗ್ಗೆ, ಸಮುದಾಯದ ಬಗ್ಗೆ ಇದೆಲ್ಲ ತಿಳಿದುಕೊಳ್ಳುವಂಥದ್ದು ಮಾನವಶಾಸ್ತ್ರ. ಇತಿಹಾಸ ಗತಕಾಲದ ವೈಭವಗಳು, ಗತಕಾಲದಲ್ಲಿ ಆಗಿ ಹೋಗಿರುವಂಥ ವಿಚಾರಗಳನ್ನು ತಿಳಿದುಕೊಳ್ಳುವಂಥದ್ದು ಇತಿಹಾಸ. ನ್ಯಾಯಶಾಸ್ತ್ರಗಳು ನ್ಯಾಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ನಮ್ಮ ಸಮಾಜಶಾಸ್ತ್ರದೊಳಗೆ ನಾವು ತಿಳಿತಾ ಹೋಗ್ತೇವೆ. ಆದ್ದರಿಂದ ಸಮಾಜಶಾಸ್ತ್ರದ ವಸ್ತು ವಿಷಯ ಅಂತ ಹೇಳಿದಾಗ ಈ ಎಲ್ಲ ಪಾಯಿಂಟ್ಸ್ಗಳನ್ನು ಇಟ್ಕೊಂಡು ನಾವು ಬರಿತಾ ಹೋಗಬೇಕು. ಇನ್ನೊಮ್ಮೆ ಪಾಯಿಂಟ್ಸ್ ಹೇಳ್ತೇನೆ. ವಸ್ತು ವಿಷಯಗಳು, ಸಮಾಜಶಾಸ್ತ್ರದ ವಸ್ತು ವಿಷಯಗಳ ಪಾಯಿಂಟ್ಸ್ಗಳು ಮತ್ತೊಮ್ಮೆ ನನ್ನ ಜೊತೆಗೆ ಹೇಳಿ ಸ್ನೇಹಿತರೆ. ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ಮಾನವಶಾಸ್ತ್ರ, ಇತಿಹಾಸ, ನ್ಯಾಯಶಾಸ್ತ್ರ, ಒಟ್ಟು ಆರು ಪಾಯಿಂಟ್ಸ್ಗಳಿದೆ ವಸ್ತು ವಿಷಯಗಳಲ್ಲಿ. ಸಮಾಜಶಾಸ್ತ್ರದ ವಸ್ತು ವಿಷಯಗಳಾಯಿತು. ಇನ್ನು ನಾವು ಇದರಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು ಸಮಾಜಶಾಸ್ತ್ರದ ಪ್ರಾಮುಖ್ಯತೆ. ಏನು ಸಮಾಜಶಾಸ್ತ್ರದ ಪ್ರಾಮುಖ್ಯತೆ? ಯಾಕೆ ನಾವು ಸಮಾಜಶಾಸ್ತ್ರವನ್ನು ಕಲಿಬೇಕು? ಯಾಕಂದರೆ ಇದು ನಮಗೆ ಜ್ಞಾನವನ್ನು ಒದಗಿಸಿಕೊಡ್ತದೆ. ಸಮಾಜಕ್ಕೆ ಸಂಬಂಧಿಸಿದ ನಂಬಲರ್ಹವಾದ ಜ್ಞಾನವನ್ನು ಸಮಾಜಶಾಸ್ತ್ರ ನೀಡ್ತದೆ. ಸಮಾಜದ ಸ್ಥಿತಿಗಳಿಗೆ ಸಂಬಂಧಿಸಿದ ನಿರ್ದಿಷ್ಟ ಮಾಹಿತಿಯನ್ನು ಸಮಾಜಶಾಸ್ತ್ರ ನಮಗೆ ಕೊಡ್ತದೆ. ಸಮಾಜಶಾಸ್ತ್ರ ನಮಗೆ ಒಂದು ಮಾರ್ಗದರ್ಶಕ ದೃಷ್ಟಿಕೋನವಾಗಿದೆ. ಅದು ಭೌತಿಕ ಸಾಧನಗಳಾಗಿ ಸಮಾಜಶಾಸ್ತ್ರದ ಪರಿಕಲ್ಪನೆ ಭೌತಿಕ ಸಾಧನವಾಗಿ ಸಹಾಯ ಮಾಡ್ತದೆ. ಸ್ವಜ್ಞಾನವನ್ನು ಹೆಚ್ಚು ಮಾಡ್ತದೆ. ಅಲ್ಲದೆ ಸಹಿಷ್ಣುತೆಯ ಭಾವನೆಯನ್ನು ವೃದ್ಧಿ ಮಾಡ್ತದೆ. ಇನ್ನು ಸಮಾಜಶಾಸ್ತ್ರದ ಪ್ರಾಯೋಗಿಕ ಮೌಲ್ಯವನ್ನು ನೀಡ್ತದೆ. ಈ ಆರು ಪಾಯಿಂಟ್ಸ್ಗಳನ್ನು ನಾವು ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯಲ್ಲಿ ವಿವರಿಸ್ತಾ ಹೋಗಬೇಕು. ನಾವು ವಿವರಣೆಯನ್ನು ತಿಳ್ಕೊಳ್ಳುವ. ಇಷ್ಟರ ತನಕ ನಾವು ಅದರ ಪಾಯಿಂಟ್ಸ್ಗಳನ್ನಷ್ಟೇ ತಿಳಿತಾ ಇದ್ದೆವು. ಸಮಾಜಕ್ಕೆ ಸಂಬಂಧಿಸಿದ ನಂಬಲರ್ಹವಾದ ಜ್ಞಾನವನ್ನು ಒದಗಿಸ್ತದೆ. ನೀವು ಸಿಂಪಲ್ ಆಗಿ ಸಮಾಜಶಾಸ್ತ್ರ ಜ್ಞಾನವನ್ನು ಒದಗಿಸುತ್ತದೆ ಅಂತ ಬರೀಬಹುದು, ಸಮಾಜಕ್ಕೆ ಸಂಬಂಧಿಸಿದ ಜ್ಞಾನ ಒದಗಿಸ್ತದೆ ಅಂತ ಬರೀಬಹುದು. ನಿಸ್ಸಂದೇಹವಾಗಿ ಸಮಾಜಶಾಸ್ತ್ರದ ಅಧ್ಯಯನವು ಸಂಪದ್ಭರಿತ ಸುಗ್ಗಿಯಂತಹ ಫಲಗಳನ್ನು ನೀಡ್ತದೆ. ಇದು ಒಂದು ಹೊಸ ದೃಷ್ಟಿಕೋನದಿಂದ ಸಾಮಾಜಿಕ ಸಂಗತಿಗಳನ್ನು ವೀಕ್ಷಿಸುತ್ತದೆ, ವ್ಯಾಪಕವಾದ ದೃಷ್ಟಿಕೋನವಾಗಿರುತ್ತದೆ. ಒಟ್ಟಾರೆಯಾಗಿ ಸಾಮಾಜಿಕ ಜೀವನವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸ್ತದೆ. ದೃಷ್ಟಿಯ ಒಂದು ಹೊಸ ಅಂಶ, ಒಂದು ನೂತನ ದೃಷ್ಟಿಕೋನ ನಾವು ಬಾಳುತ್ತಿರುವ ಸಾಮಾಜಿಕ ಪರಿಸರದ ಬಗ್ಗೆ ಇನ್ನೂ ಹೆಚ್ಚು ನಂಬಲರ್ಹವಾದ ಅರಿವು ಇದರಿಂದ ಬರುವಂತಹ ನೂತನ ಫಲಿತಾಂಶವಾಗ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನದ ಉದ್ದಕ್ಕೂ ಸಾಮಾಜಿಕ ಅನುಭವಗಳನ್ನು ಗಳಿಸುತ್ತಾರೆ ಮತ್ತು ಅವುಗಳ ಆಧಾರದ ಮೇಲೆ ಅನೇಕ ವಿಷಯಗಳನ್ನು ಕೂಡ ಕಲಿತುಕೊಳ್ಳುತ್ತಾರೆ. ಇವುಗಳಲ್ಲಿ ಕೆಲವು ಸತ್ಯವಾದವು, ಕೆಲವು ಅಸತ್ಯವಾದುದು ಕೂಡ ಇರ್ತದೆ. ಸತ್ಯವೆಂಬ ಕಾಳನ್ನು ಅಸತ್ಯವೆಂಬ ಹೊಟ್ಟಿನಿಂದ ಬೇರ್ಪಡಿಸಬೇಕಾದರೆ ಸಮಾಜಶಾಸ್ತ್ರ ನಮಗೆ ಬೇಕು ಅಂತ ಹೇಳ್ತಾ ಇದ್ದಾರೆ. ನಮಗೆ ಈ ಸಮಾಜದ ಸಮಾಜಕ್ಕೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಜ್ಞಾನವನ್ನು ಕೊಡಬೇಕು ಅಂತಾದರೆ ಸಮಾಜಶಾಸ್ತ್ರ ಬೇಕು. ನಮಗೆ ತಿಳುವಳಿಕೆ ಬರಬೇಕು. ನಮ್ಮ ಸುತ್ತಮುತ್ತಲು ಆಗುವಂಥ ವಿಚಾರಗಳು ನಮಗೆ ಸಮಾಜದಿಂದ ಗೊತ್ತಾಗ್ತದೆ. ಆದ್ದರಿಂದ ಸಮಾಜಶಾಸ್ತ್ರದ ಅಧ್ಯಯನ ಯಾಕೆ ಮಾಡ್ತೇವೆ? ಸಮಾಜದ ಬಗ್ಗೆ ನಮಗೆ ಜ್ಞಾನ ಹೆಚ್ಚು ಮಾಡಲಿಕ್ಕೆ, ಸಮಾಜದ ನಮಗೆ ತಿಳುವಳಿಕೆ ಹೆಚ್ಚು ಮಾಡಲಿಕ್ಕೆ ಇದರ ಅಧ್ಯಯನ ತುಂಬಾ ಅವಶ್ಯಕವಾಗಿರುವಂಥದ್ದು. ಜೀವನದ ಸಾಮಾನ್ಯ ಹವ್ಯಾಸಗಳಲ್ಲಿ ಅನೇಕ ವಿಷಯಗಳನ್ನು ನಾವು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಈಗ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚುತ್ತಿದೆ ಎಂಬ ವಿಷಯ ಎಲ್ಲರಿಗೂ ಕೂಡ ತಿಳಿದಿದೆ. ಆದರೆ ಸಂಖ್ಯಾವೃದ್ಧಿಯಿಂದ ಉಚ್ಚ ಶಿಕ್ಷಣದ ಮೇಲೆ ಯಾವ ರೀತಿ ಪ್ರ ಪ್ರಭಾವ ಬೀಳ್ತದೆ, ಯಾವ ರೀತಿ ಮಕ್ಕಳಿಗೆ ವಿದ್ಯಾಭ್ಯಾಸ ಸರಿಯಾಗಿ ಸಿಗ್ತದೆ ಇಲ್ಲವಂಥದ್ದಂತೂ ಗೊತ್ತಾಗೋದಿಲ್ಲ. ಅದರಿಂದ ಈ ಸಮಾಜಶಾಸ್ತ್ರದ ಅಧ್ಯಯನ ಮಾಡಬೇಕು. ಇದರಿಂದ ನಮ್ಮ ಜ್ಞಾನ ಹೆಚ್ಚಾಗ್ತದೆ. ಸಮಾಜ ನಮಗೆ ನಿರ್ದಿಷ್ಟ ಮಾಹಿತಿಯನ್ನು ಒದಗಿಸ್ತದೆ. ಸಮಾಜಶಾಸ್ತ್ರವನ್ನು ಓದೋದ್ರಿಂದ ಏನು ಕೊಡ್ತದೆ ನಮಗೆ? ಅದು ನಿರ್ದಿಷ್ಟ ಮಾಹಿತಿಯನ್ನು ಒದಗಿಸಿಕೊಡುತ್ತದೆ. ಸಾಮಾಜಿಕ ಜೀವನದ ವಿವಿಧ ಮುಖಗಳಿಗೆ ಸಂಬಂಧಿಸಿದಂತೆ ಸಮಾಜಶಾಸ್ತ್ರ ನಿರ್ದಿಷ್ಟವಾದ ಮಾಹಿತಿಯನ್ನು ಒದಗಿಸ್ತದೆ. ಬುಡಕಟ್ಟು ಸಂಬಂಧಗಳು, ಕುಟುಂಬಗಳ ಬಗ್ಗೆ, ಶಾಲೆಯ ಬಗ್ಗೆ, ರಾಜ್ಯ, ಜನಸಂಖ್ಯೆ, ಸಮಾಜವು ಬದಲಾಗುತ್ತಿರುವ ಬೆಳೆಯುತ್ತಿರುವಂತಹ ಕ್ರಮದ ಬಗ್ಗೆ, ಅನುವಂಶೀಯತೆ, ಪರಿಸರದ ಪ್ರಾಮುಖ್ಯತೆ, ಈ ಎಲ್ಲ ವಿಷಯಗಳ ಬಗ್ಗೆ ಹೆಚ್ಚು ಜ್ಞಾನವನ್ನು ಗಳಿಸಲಿಕ್ಕೆ ನಮಗೆ ಇದು ತುಂಬಾ ಸಹಾಯಕ. ಹೇಗೆ ವ್ಯಕ್ತಿಗಳು ಸಮೂಹದಲ್ಲಿ ಬಾಳ್ತಾರೋ ಹಾಗೆ ಸಮೂಹಗಳು ಅವರ ಮೇಲೆ ಯಾವ ರೀತಿ ಪ್ರಭಾವ ಬೀರ್ತದೆ, ಅದಕ್ಕೆ ಬದಲಾಗಿ ಹೇಗೆ ವ್ಯಕ್ತಿಗಳು ತಮ್ಮ ಅವಶ್ಯಕತೆಗನುಸಾರವಾಗಿ ಮಾರ್ಪಾಡಾಗ್ತಾರೆ, ಎಲ್ಲ ವಿಷಯಗಳನ್ನು ಕೂಡ ಅದು ನಮಗೆ ನಿರ್ದಿಷ್ಟ ಮಾಹಿತಿಯನ್ನು ಕೊಡ್ತಾ ಹೋಗ್ತದೆ. ಸಮಾಜಶಾಸ್ತ್ರೀಯ ಅಧ್ಯಯನಗಳ ಕ್ಷೇತ್ರ ಸಂಸ್ಥೆ, ಸಾಮಾಜಿಕ ರಚನೆ ಇತ್ಯಾದಿಗಳ ವಿಷಯಗಳವರೆಗೆ ವಿಸ್ತರಿಸುವ ಕಾರಣ ಕೈಗಾರಿಕೆ, ಕೂಲಿ ಕಾರ್ಮಿಕರ ಸಂಬಂಧಗಳು, ವ್ಯಾಪಾರ, ಔಷಧಿ, ಕಾನೂನು, ಸೈನಿಕ ವ್ಯವಸ್ಥೆ ಮುಂತಾದ ಬಗ್ಗೆ ಸಮಾಜಶಾಸ್ತ್ರವು ನಿರ್ದಿಷ್ಟ ಮಾಹಿತಿಯನ್ನು ನಮಗೆ ಕೊಡ್ತದೆ. ಸಮಾಜಶಾಸ್ತ್ರ ಒಂದು ಮಾರ್ಗದರ್ಶಕ ದೃಷ್ಟಿಕೋನ. ಇದು ನಮಗೆ ಮಾರ್ಗದರ್ಶನ ಕೂಡ ನೀಡ್ತದೆ. ಯಾವ ರೀತಿ? ವ್ಯಕ್ತಿಯ ನಿಜವಾದ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಸಮಾಜಶಾಸ್ತ್ರೀಯ ಜ್ಞಾನ ತುಂಬಾ ಅವಶ್ಯಕ.
ಇದು ಮಾರ್ಗದರ್ಶಕ ದೃಷ್ಟಿಕೋನ ನಿಜಕ್ಕೂ ಮೌಲ್ಯವುಳ್ಳದ್ದು. ವ್ಯಕ್ತಿ ಮತ್ತು ಸಮಾಜ, ವ್ಯಕ್ತಿಯ ವ್ಯಕ್ತಿತ್ವದ ಆಂತರಿಕ ಮೌಲ್ಯ, ಘಟನೆಗಳ ನಡುವನ ನಡುವಣ ಒಂದು ಬೇರ್ಪಡಿಸಲಾಗದ ಸಂಬಂಧ ಅಂತ ಹೇಳಬಹುದು. ಇಲ್ಲಿ ಅನೇಕ ರೀತಿಯಲ್ಲಿ ಅದು ನಮಗೆ ಮಾರ್ಗದರ್ಶನವನ್ನು ನೀಡ್ತಾ ಹೋಗ್ತದೆ. ಸಮಾಜದ ಕೇವಲ ಒಂದು ನಿಷ್ಕ್ರಿಯವಾದ ಸಾಧನ ಅಂತಲ್ಲ ಸಮಾಜ. ನಾಗರಿಕತೆಯ ಕಟ್ಟಳೆಗಳನ್ನು ಯಾಂತ್ರಿಕವಾಗಿ ಪರಿಪಾಲಿಸುವ ಯಂತ್ರದ ಗೊಂಬೆಯಲ್ಲ. ಅಥವಾ ಬೇರೆ ಮಾತುಗಳಲ್ಲಿ ಹೇಳುವುದಾದರೆ, ತನ್ನ ಸಂಸ್ಕೃತಿಯ ಕೇವಲ ಧ್ವನಿ ಮುದ್ರಿಕೆ ಅಲ್ಲ. ದಾರವನ್ನು ಅಲ್ಲಾಡಿಸಿದಂತೆ ವ್ಯಕ್ತಿಯನ್ನು ಅಲ್ಲಿಂದ ಇಲ್ಲಿಗೆ ಎಳೆದಾಡುವುದು ಕೂಡ ಸಾಧ್ಯವಿಲ್ಲ. ಆದ್ದರಿಂದ ಒಂದು ಮಾರ್ಗದರ್ಶನ ಬೇಕು. ಮಾರ್ಗದರ್ಶನವನ್ನು ಸಮಾಜಶಾಸ್ತ್ರ ಕೊಡ್ತದೆ. ಬಲವಂತವಾಗಿ ಯಾವುದನ್ನು ಕೂಡ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಮಾರ್ಗದರ್ಶನದ ಮೂಲಕ ನಮಗೆ ಎಲ್ಲವನ್ನು ತಿಳಿಸಿಕೊಡ್ತದೆ. ಭೌತಿಕ ಸಾಧನಗಳಾಗಿ ಸಮಾಜಶಾಸ್ತ್ರದ ಪರಿಕಲ್ಪನೆ ಸಮಾಜ ಮತ್ತು ವ್ಯಕ್ತಿಯನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳುವಂತಹ ಕಾರ್ಯವನ್ನು ಸುಗಮಪಡಿಸುವುದಕ್ಕೋಸ್ಕರ ಸಮಾಜಶಾಸ್ತ್ರ ತನ್ನದೇ ಆದಂತಹ ಪರಿಕಲ್ಪನೆಗಳನ್ನು ಬೆಳೆಸಿಕೊಂಡಿದೆ. ಆ ಮೂಲಕವಾಗಿ ತಮ್ಮ ಶಬ್ದ ಭಂಡಾರವನ್ನು ಶ್ರೀಮಂತಪಡಿಸಲು ಇದು ಕೊಡುಗೆಯನ್ನು ಕೂಡ ಕೊಡ್ತದೆ. ಪರಿಕಲ್ಪನೆ ಎಂದರೆ ವಸ್ತು, ವ್ಯಕ್ತಿ, ಪ್ರಕ್ರಿಯೆ, ಸಂಬಂಧಗಳ ಒಂದು ನಿರ್ದಿಷ್ಟ ವರ್ಗಕ್ಕೆ ಸೇರಿರುವ ಎಲ್ಲ ಸದಸ್ಯರಿಗೆ ಅನ್ವಯವಾಗುವಂತಹ ಪದ. ಗಣಿತಶಾಸ್ತ್ರೀಯ ಪರಿಭಾಷೆಯನ್ನು ಬಳಸುವ ಶಾಸ್ತ್ರಗಳಂಥದ್ದಲ್ಲದೆ ಸಮಾಜಶಾಸ್ತ್ರವು ಜನಪ್ರಿಯ ಬಳಕೆಯಲ್ಲಿ ಪ್ರಸ್ತುತವನ್ನು ಪಡಿಸುವಂತಹ ಪದಗಳಾದಂತಹ ಸಂಸ್ಕೃತಿ, ಸಮಾಜ, ಸಮೂಹ, ಪಾತ್ರ, ಅಂತಸ್ತು, ಕಾರ್ಯ ಈ ರೀತಿ ಎಲ್ಲ ಅಧ್ಯಯನವನ್ನು ನಮಗೆ ಕೊಡ್ತದೆ. ಹದಿಹರೆಯದ ತಪ್ಪಿತಸ್ಥ ಗುಂಪುಗಳನ್ನು ಅಧ್ಯಯನ ಮಾಡುವಾಗ ಆ ಗುಂಪು ಎಲ್ಲ ಸಾಮಾಜಿಕ ವರ್ಗಗಳಿಂದ, ಸಮುದಾಯದ ಎಲ್ಲ ಭಾಗಗಳಿಂದ ತನ್ನ ಸದಸ್ಯರನ್ನು ತೆಗೆದುಕೊಂಡಿದೆಯೇ? ದಾರಿ ತಪ್ಪಿದ ನಡವಳಿಕೆ ಈ ಪ್ರಕಾರದಲ್ಲಿ ಒಳಗೊಂಡಿರುವ ಸಾಂಸ್ಕೃತಿಕ ಮೌಲ್ಯಗಳು ಯಾವುದು? ಹದಿಹರೆಯದವರ ಪಾತ್ರ ಏನು? ಗುಂಪಿನ ನಡ ಒಳಗಡೆಯ ಸಾಮಾಜಿಕ ಸಂಬಂಧಗಳು, ಬೇರೆ ಸಾಮಾಜಿಕ ಸಮೂಹಗಳು, ಸಂಸ್ಥೆಗಳೊಂದಿಗಿನ ಅವರ ಸಂಬಂಧಗಳನ್ನು ತಿಳಿದುಕೊಳ್ಳಲು ಸಮಾಜಶಾಸ್ತ್ರಜ್ಞರು ಪ್ರಯತ್ನಿಸ್ತಾರೆ. ಇನ್ನು ಇದರಲ್ಲಿ ನೋಡಿದರೆ ನಮಗೆ ಅದು ಸ್ವಜ್ಞಾನವನ್ನು ಕೊಡ್ತದೆ, ಸಹಿಷ್ಣುತೆಯ ಮನೋಭಾವನೆಯನ್ನು ವೃದ್ಧಿಸ್ತದೆ. ಎರಡು ವಿಧದ ಬಹುಮುಖ್ಯವಾದ ಜ್ಞಾನದ ಬೆಳವಣಿಗೆಗೆ ಸಮಾಜಶಾಸ್ತ್ರ ಕೂಡ ಕಾರಣವಾಗುತ್ತದೆ. ಮೊದಲನೆಯದು, ಇದು ನಮ್ಮ ಬಗೆಗೆ ನಮ್ಮ ಜ್ಞಾನವನ್ನು ಹೆಚ್ಚು ಮಾಡ್ತದೆ. ನಮ್ಮ ಸಮಾಜದ ಬಗೆಗೆ, ಸಂಸ್ಕೃತಿಯ ಬಗ್ಗೆ, ಜ್ಞಾನವನ್ನು ಗಳಿಸಲಿಕ್ಕೆ ಸಹಾಯ ಮಾಡ್ತದೆ. ಬಾಹ್ಯ ಪ್ರಕೃತಿಯನ್ನು ತನ್ನ ಇಚ್ಛೆಗೆ ತಕ್ಕಂತೆ ಅಧೀನಪಡಿಸುವುದರಲ್ಲಿ ಮಾನವನು ಅಸಾಧಾರಣವಾದ ಶಕ್ತಿಯನ್ನು ಗಳಿಸ್ತಾನೆ. ಆದರೂ ಅವಳು ಅಷ್ಟೇ ಪ್ರಮಾಣದಲ್ಲಿ ಸಾಮಾಜಿಕ ಘಟನಾವಳಿಗಳ ಮೇಲೆ ತನ್ನ ಹತೋಟಿಯನ್ನು ಹೆಚ್ಚಿಸಿಕೊಳ್ಳಲು ಶಕ್ತನಾಗಿಲ್ಲ. ಯುಗ ಯುಗಗಳಿಂದ ನಿನ್ನನ್ನು ನೀನು ಅರಿತುಕೋ ಎಂಬುದಾಗಿ ಮೇಲಿಂದ ಮೇಲೆ ಮಾನವನಿಗೆ ಬುದ್ಧಿವಾದವನ್ನು ಬಲ್ಲವರು ಹೇಳುತ್ತಲೇ ಇದ್ದಾರೆ. ಆದರೆ ಅದರ ಬಗ್ಗೆ ತಿಳಿದುಕೊಳ್ಳುವುದಕ್ಕಿಂತ ಹೆಚ್ಚಾಗಿ ಬಾಹ್ಯ ವಸ್ತುಗಳ ಬಗ್ಗೆ ಹೆಚ್ಚು ಜ್ಞಾನವನ್ನು ಗಳಿಸಿಕೊಳ್ಳುತ್ತಾರೆ. ತನ್ನ ಸ್ವರೂಪ, ತನ್ನ ಸಹವಾಸಿಗಳ ಬಗ್ಗೆ ಅರಿತುಕೊಂಡಿರುವುದಕ್ಕಿಂತ ಹೆಚ್ಚಾಗಿ ತಾನು ಉಸಿರಾಡುವ ಗಾಳಿ, ನೀರು, ನಡೆದಾಡುವ ಭೂಮಿಯ ಬಗ್ಗೆ ಹೆಚ್ಚು ವಿಷಯಗಳನ್ನು ಕಲಿತು ಅರ್ಥ ಮಾಡಿಕೊಂಡಿದ್ದಾನೆ. ತನ್ನ ಬಗ್ಗೆ ವಿಶ್ವಸನೀಯವಾದ ಜ್ಞಾನವನ್ನು ಗಳಿಸುತ್ತಾರೆ. ಸಮಾಜಶಾಸ್ತ್ರಕ್ಕೆ ಧನ್ಯವಾದಗಳು ಅಂತ ಹೇಳುವಂಥದ್ದು. ಇದು ತನ್ನ ಸಮಾಜವನ್ನು ವಸ್ತುನಿಷ್ಠವಾದ ರೀತಿಯಲ್ಲಿ ವೀಕ್ಷಿಸಿ ಅದು ಇರುವ ಅನೇಕ ಸಮಾಜಗಳಲ್ಲಿ ಒಂದಾಗಿದೆ ಅಂತ ಹೇಳುವಂಥದ್ದು. ಎರಡನೇದಲ್ಲಿ ನೋಡಿದರೆ ಅದು ಸಹಿಷ್ಣುತೆ ಮನೋಭಾವನೆಯನ್ನು ಬೆಳೆಸ್ತದೆ. ಮೂಲಭೂತವಾಗಿ ಒಂದೇ ರೀತಿಯಲ್ಲಿರುವಂತಹ ವ್ಯಕ್ತಿಗಳು ವರ್ಗಗಳಿಂದ, ಭಾಷೆಯ ಪ್ರಭಾವದಿಂದ ಹೇರಲ್ಪಟ್ಟಂತಹ ಪ್ರತ್ಯಕ್ಷಾನುಭವ ಮತ್ತು ಸಾಂಸ್ಕೃತಿಕವಾಗಿ ಹೇರಲ್ಪಟ್ಟಂತಹ ನಡವಳಿಕೆಯ ಮಾದರಿ ಇವುಗಳಿಂದ ಕಟ್ಟುಪಾಡುಗಳಿಗೊಳಪಟ್ಟ ವ್ಯಾಪಕವಾದ ಭಿನ್ನ ಭಿನ್ನವಾದ ಮಾರ್ಗಗಳಲ್ಲಿ ಅನುಭವಗಳಿಗೆ ವಿವರಣೆಯನ್ನು ನೀಡಬಹುದು ಎಂದು ಸಮಾಜಶಾಸ್ತ್ರ ವಿವರಿಸ್ತದೆ. ಆದ್ದರಿಂದ ಇತರರನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಅವರ ಸಾಮಾಜಿಕ ವ್ಯವಸ್ಥೆ, ಸಾಂಸ್ಕೃತಿಕ ಮಾದರಿಗಳನ್ನು ತಿಳಿದುಕೊಳ್ಳಬೇಕಾದುದು ಅವಶ್ಯಕವಾಗಿರುವಂಥದ್ದು. ವಾಸ್ತವದಲ್ಲಿ ಅತ್ಯಂತ ಸರಳವಾದ ಮಟ್ಟದಲ್ಲಿ ಯಶಸ್ಸನ್ನು ಗಳಿಸಬೇಕಾದರೆ ಸಮಗ್ರ ಸಾಮಾಜಿಕ ಸನ್ನಿವೇಶವನ್ನು ಅರ್ಥ ಮಾಡಿಕೊಳ್ಳಬೇಕಾದುದು ಅಗತ್ಯವಾಗಿರುವಂಥದ್ದು. ಇನ್ನು ಆರನೇ ಪಾಯಿಂಟ್ಸಲ್ಲಿ ನೋಡಿದರೆ ಸಮಾಜಶಾಸ್ತ್ರದ ಪ್ರಾಯೋಗಿಕ ಮೌಲ್ಯ. ಇದು ಇನ್ನೂ ಹೆಚ್ಚಿನ ಅರಿವು, ಸಮಸ್ಯೆಗಳನ್ನು ಎದುರಿಸಲು ಇನ್ನೂ ಹೆಚ್ಚಿನ ಪರಿಣಾಮಕಾರಿಯಾದ ಕ್ರಮ ಎಂಬುದಾಗಿ ಮತ್ತೊಂದು ಅರ್ಥ ಆಗ್ತದೆ. ಇಂದು ಪ್ರಾಕೃತಿಕ ವಿಜ್ಞಾನಗಳಲ್ಲಿ ಸಾಧ್ಯವಾಗಿರುವಂತಹ ವೈಜ್ಞಾನಿಕ ನಿಯಂತ್ರಣ ಶಕ್ತಿಯನ್ನು ಸಮಾಜಶಾಸ್ತ್ರ ಪಡೆಯಬೇಕೆಂದು ಮತ್ತು ಅದಕ್ಕಿಂತ ಮುಖ್ಯವಾಗಿ ಈ ನಿಯಂತ್ರಣಗಳನ್ನು ಸಮಸ್ತ ಮಾನವತೆಯ ಶಕ್ತಿಯನ್ನು ಸಮಾಜಶಾಸ್ತ್ರ ಪಡೆಯಬೇಕೆಂದು ಹೇಳುವಂಥ, ಅನುಕೂಲಕ್ಕಾಗಿ ಉಪಯೋಗಿಸಬೇಕು ಅಂತ ಹೇಳುವಂಥದ್ದು. ಈಗ ಸಮಾಜಶಾಸ್ತ್ರವು ಅಪರಾಧ, ಬಾಲಾಪರಾಧ, ಕುಡಿತ, ಲೈಂಗಿಕ ಅಪರಾಧ ಇತ್ಯಾದಿ ಸಾಮಾಜಿಕ ರೋಗಗಳ ಬಗ್ಗೆ ವೈಜ್ಞಾನಿಕ ಜ್ಞಾನವನ್ನು ಒದಗಿಸಿದೆ ಮತ್ತು ಈ ಸಮಸ್ಯೆಗಳ ಮೂಲಭೂತ ಸ್ವರೂಪವನ್ನು ಸ್ಪಷ್ಟಪಡಿಸಲು ಇರುವಂತಹ ಸಾಮರ್ಥ್ಯ, ಅವುಗಳ ಮಜಲುಗಳನ್ನು ಹೆಚ್ಚು ಸ್ಪಷ್ಟವಾಗಿ ಅಂದಾಜುಪಡಿಸ್ತದೆ.
ಯುಕ್ತವಾದ ಪರಿಹಾರಗಳನ್ನು ಸೂಚಿಸುವಲ್ಲಿ ಶಂ ಸಮಾಜಶಾಸ್ತ್ರದ ಪ್ರಾಯೋಗಿಕ ಕೊಡುಗೆಯೂ ಕೂಡ ಇರ್ತದೆ. ಆದ್ದರಿಂದ ಸಾಮಾಜಿಕ ಘಟನಾವಳಿಗಳ ಮತ್ತು ರೂಪುಗೊಂಡ ನಿಯಮಗಳ ಬಗೆಗೆ ಒಂದು ಕ್ರಮಬ ಕ್ರಮಬದ್ಧಗೊಂಡ ಜ್ಞಾನದ ಸಂಚಯವನ್ನು ರಚಿಸಿದ ಮಾತ್ರಕ್ಕೆ ಸಮಾಜಶಾಸ್ತ್ರ ತನ್ನ ಉದ್ದೇಶವನ್ನು ಸಾಧಿಸಿದಂತಾಗುವುದಿಲ್ಲ. ಇದು ಸಮಾಜವನ್ನು ಸುಧಾರಿಸುವ ದಾರಿಯನ್ನು ಸಹ ತಿಳಿಸಬೇಕು ಅಂತ ಹೇಳುವಂಥದ್ದು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಮೊದಲು ಸಮಾಜವನ್ನು ಅರ್ಥ ಮಾಡಿಕೊಳ್ಬೇಕು, ನಂತರ ಸಾಮಾಜಿಕ ಏಳಿಗೆಗಾಗಿ ಒಂದು ವೈಜ್ಞಾನಿಕ ಕಾರ್ಯಕ್ರಮವನ್ನು ರೂಪಿಸಲು ನಮ್ಮನ್ನು ಸಮರ್ಥರನ್ನಾಗಿಸುವುದು ಸಮಾಜಶಾಸ್ತ್ರದ ಉದ್ದೇಶವೆಂಬುದಾಗಿ ನಾವು ಹೇಳ್ಬೋದು. ಇದನ್ನು ಪ್ರಾಯೋಗಿಕ ಮೌಲ್ಯದಲ್ಲಿ ಹೇಳುವಂಥದ್ದು. ಇವಿಷ್ಟು ನಾವು ಮುಖ್ಯವಾಗಿ ಕಲಿಬೇಕಾಗಿರುವಂತಹ ಘಟಕ ಒಂದರಲ್ಲಿ ಬರುವಂತಹ ಮುಖ್ಯವಾದ ಇಂಪಾರ್ಟೆಂಟ್ ಆದ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಸಮಾಜಶಾಸ್ತ್ರದ ವ್ಯಾಪ್ತಿ, ಸಮಾಜಶಾಸ್ತ್ರದ ವಸ್ತು ವಿಷಯ, ಸಮಾಜಶಾಸ್ತ್ರದ ಪ್ರಾಮುಖ್ಯತೆ, ಈ ಮೂರು ವಿಚಾರಗಳು ಕೂಡ ಈ ಒಂದು ವಿಡಿಯೋದಲ್ಲಿ ಬರ್ತದೆ. ಈ ಮೂರು ಕೂಡ ನೀವು ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದಂತಹ ಪ್ರಶ್ನೆ. ಅದು ಘಟಕ ಒಂದರಲ್ಲೇ ಇರ್ತದೆ, ಎಲ್ಲ ಕೂಡ ಘಟಕ ಒಂದರಲ್ಲಿದೆ ಅದು. ಸಮಾಜಶಾಸ್ತ್ರದ ವ್ಯಾಪ್ತಿ, ಸಮಾಜಶಾಸ್ತ್ರದ ವಸ್ತು ವಿಷಯ, ಸಮಾಜಶಾಸ್ತ್ರದ ಪ್ರಾಮುಖ್ಯತೆ, ಅದನ್ನು ಮೊದಲಿಗೆ ಕಲಿತುಕೊಳ್ಳಿ. ನಿಮಗೆ ಪರೀಕ್ಷೆ ಇನ್ನು ಎರಡು ದಿವಸದಲ್ಲಿ ಸಮಾಜಶಾಸ್ತ್ರದ ಪರೀಕ್ಷೆ ಇದೆ ಅಂತಾದರೆ ನೀವು ಇನ್ನು ನೀವು ತಿಳಿಸಿರುವಂತೆ ಇನ್ನೂ ಇರುವಂಥದ್ದು ಇತಿಹಾಸದ ಪರೀಕ್ಷೆ. ಆದ್ದರಿಂದ ನಾನು ಇತಿಹಾಸದ ವಿಡಿಯೋವನ್ನೇ ಮಾಡಲಿಕ್ಕೆ ಪ್ರಯತ್ನಿಸ್ತೇನೆ. ಅದನ್ನು ಓದಿದ ನಂತರ ನೀವು ಈ ಸಮಾಜಶಾಸ್ತ್ರವನ್ನು ಓದ್ಕೊಳ್ಳಿ, ಅಥವಾ ಈ ಒಂದು ದಿವಸದಲ್ಲಿ ಸಮಾಜಶಾಸ್ತ್ರವನ್ನು ನೋಡಿಕೊಂಡು ನಂತರ ನೀವು ಇತಿಹಾಸವನ್ನು ನೋಡೋದು ಅಂತಾದರೆ, ಈಗಾಗಲೇ ನಾನು ಒಂದೇ ವಿಡಿಯೋದಲ್ಲಿ ಸಂಪೂರ್ಣ ಸಮಾಜಶಾಸ್ತ್ರದ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅದರಲ್ಲಿ ಪಾಯಿಂಟ್ಸ್ ಮಾತ್ರ ಇದೆ, ವಿವರಣೆಯನ್ನು ನಾನು ಕೊಡಲಿಲ್ಲ. ಅದನ್ನೇ ನೋಡಿಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.